Hi friends, welcome to my channel. ಅಂತೂ ಇಂತೂ ಈ ಸಲ R C B win ಆಗೇ ಹೋಯ್ತು. ಹದಿನೆಂಟು ವರ್ಷ ಕಾದಿದ್ದಕ್ಕೂ R C B ಈ ವರ್ಷ ಸಖತ್ತಾಗಿ ಎಲ್ಲ ಥರನೂ ಪ್ರಿಪ್ರೇಷನ್ ಇತ್ತು ಇವತ್ತು. ರಾತ್ರಿ ಹನ್ನೆರಡು ಗಂಟೆಗೆ ಎಲ್ಲ ಸರ್ಕಲ್ಗಳು, ಎಲ್ಲ ಏರಿಯಾಗಳು ಪ್ರತಿ R C B ಮ್ಯಾಚ್ಗೋಸ್ಕರ ವೇಟಿಂಗ್ ಮಾಡ್ತಾಯಿತ್ತು. ಎಲ್ಲ ರಾತ್ರಿ ಎಲ್ಲ R C B match ನೋಡಿ ರೋಡೆಲ್ಲ ಫುಲ್ ಖಾಲಿ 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 ಖಾಲಿಯಾಗಿದೆ. ನಾವು ದುರ್ಗಮ್ಮ ದೇವಸ್ಥಾನ ಒಂದು ರೌಂಡ್ ರೌಂಡ್ ಹಾಕೋಣ. ತಾಯಿ ದುರ್ಗಮ್ಮ ಕಾಪಾಡಮ್ಮ. R C B match ಗೆದ್ದಿದ್ದಕ್ಕೆ ಇವತ್ತು ದುರ್ಗಮ್ಮ ಗುಡಿ ಒಂದು ರೌಂಡ್ ನನ್ನ ಬೈಕಲ್ಲಿ ಬೈಕಲ್ಲಿ. ಜೈ ಗಣೇಶ್. ಎದ್ದರೆ ಜನನ, ಮಲಗಿದರೆ ಮನ, ಯಾವುದು ನಿನ್ನ ಜನ್ಮದಿನ. ಅಣ್ಣನ ಆಟೋದ ಮೇಲಿರೋ ಲೈನ್ ನೋಡ್ರಿ. ಗಣೇಶ ಕಾಪಾಡಪ್ಪ. ಎಲ್ಲಿಯೂ ಆ ಥರ ಏನು ಪ್ರಿಪ್ರೇಷನ್ ಕಾಣಿಸ್ತಾ ಇಲ್ಲ ಇಲ್ಲಿ. ಬೆಳಗ್ಗೆ ಇವತ್ತು R C B ಗೆದ್ದಿರೋ ರಾತ್ರಿ ಎಲ್ಲ ಫುಲ್ ಕ್ರೌಡ್ ಆಗಿ ಎಲ್ಲ ಪೂರ್ತಿ ಇದಾಗಿದೆ. ಬೆಳಗ್ಗೆ ಎಲ್ಲ ಫುಲ್ ಖಾಲಿ ಖಾಲಿ ಆಗಿದೆ.
ಇವತ್ತು ರೋಡ್ ನೋಡ್ರಿ ಎಷ್ಟು ಖಾಲಿ ಖಾಲಿ ಇದೆ. ಇವತ್ತು ನಾನು ಕೆಲಸಕ್ಕೆ ಹೋಗ್ತಿರ್ಬೇಕಾದ್ರೆ ಈ ರೋಡ್ಗಳಲ್ಲಿ ನಾನು ಟ್ರಾಫಿಕ್ ಭಾರಿ ಜಾಮ್ ಆಗ್ತಿತ್ತು. ರಾತ್ರಿ R C B match ನೋಡಿ ಜನಗಳು ಇವತ್ತು ಫುಲ್ ರೆಸ್ಟ್ ಕೊಟ್ಬಿಟ್ಟಾರೆ. ಆಲ್ಮೋಸ್ಟ್ ಎಲ್ಲ ರೋಡು ನನಗೆ ಬಂದ ರೋಡಲ್ಲೆಲ್ಲ ಫುಲ್ ರಶ್ ಇರ್ತಿತ್ತು, ಎಲ್ಲ ಕಡೆನೂ ಖಾಲಿ ಇದೆ. ಸ್ಕೂಲಿಗೆ ಹೋಗೋ ಮಕ್ಕಳು ಬಿಟ್ಟರೆ ಬೇರೆ ಯಾರು, ಬೇರೆ ಹುಡುಗರು ಅವರು ಇವರು ಯಾರು ಇಲ್ಲೇ ಇಲ್ಲ ಇವತ್ತು. ಇವತ್ತು R C B match ಗೆದ್ದಿರೋದ್ರಿಂದ ಹಂಗೆಲ್ಲರೂ ರಾತ್ರಿ ಹನ್ನೆರಡು ಒಂದು ಗಂಟೆ ತನಕ ಎಲ್ಲ ಪೂರ್ತಿ ಸೆಲೆಬ್ರೇಟೇಷನ್ ಸೆಲೆಬ್ರೇಷನ್ ಮಾಡಿರ್ತಾರೆ. ಸೆಲೆಬ್ರೇಟ್ ಮಾಡಿ ಈಗೆಲ್ಲ ಮಲ್ಕೊಂಡಾರೆ, ಈಗ ಈಗ ಎದ್ದೆದ್ದೆ ಹೊರಗಡೆ ಬರ್ತಿರ್ತಾರೆ. ಇವತ್ತು ಒಂಥರ ಗೌರ್ಮೆಂಟ್ ಹಾಲಿಡೇ ಆದಂಗೆ ಆಗಿದೆ ರೋಡ್ ಪೂರ್ತಿ. ಇವತ್ತು ಎಲ್ಲ ರೋಡು ಫುಲ್ಲು ಖಾಲಿ ಖಾಲಿ. ಇದು ನೋಡ್ರಿ ಇಲ್ಲಿ ರೋಡ್ ರೋಡ್ಗಳು ಎಷ್ಟು ಖಾಲಿ ಖಾಲಿ ಇದೆ ಅಂತ. ನಿನ್ನೆ R C B ಮ್ಯಾಚಿಗೋಸ್ಕರ ಇಲ್ಲಿ ದಾವಣಗೆರೆಯಲ್ಲಿ B S Channabasappa road men's ಇದೆಯಲ್ಲ, ಅಲ್ಲಿ R C B match ನೋಡೋದಕ್ಕೆ ಟಿ ವಿ ಹಾಕಿ ಅರೇಂಜ್ಮೆಂಟ್ ಮಾಡಿಸಿದ್ರು. ರಾತ್ರಿ ತುಂಬ ಕ್ರೌಡ್ ಇತ್ತು ರಾತ್ರಿ ನೋಡಿದಾಗ. ಇವತ್ತೆಲ್ಲ ಫುಲ್ ಖಾಲಿ ಖಾಲಿ ಇದೆ ರೋಡ್ ಇದು. ಈ ರೋಡ್ ನಾನು ಹಳೆ ವೀಡಿಯೋಸ್ಗಳಲ್ಲಿ ನೋಡಿದಾಗ ಇದೇ ರೋಡಲ್ಲೇ ನಾನು ಓಡಾಡಿದ್ದೀನಿ. ಈ ರೋಡಲ್ಲಿ ಎಷ್ಟು ರಶ್ ಇದೆ, ಇದೇ ಟೈಮಲ್ಲೇ ಹೋಗೋದು ನಾನು ವೀಡಿಯೋ ಮಾಡ್ಕೊಳ್ತಾ. ಲಾಸ್ಟ್ ವೀಡಿಯೋದಲ್ಲಿ ನೀವು ಬೇಕಾದ್ರೆ ಈ ರೋಡ್ ನೋಡಿರಿ ನೀವು, ಇದೇ ರೋಡಲ್ಲಿ ಹೋಗಿರೋ ವೀಡಿಯೋನೇ ಹಾಕಿದ್ದೀನಿ ನಾನು. ಈ ವಿಡಿಯೋದಲ್ಲಿ ಹಾಕಿರೋ ವಿಡಿಯೋ ನೋಡಿರಿ, ಒಂದು ಜನ ರೋಡ್ ಎಲ್ಲಿ ನೋಡಿದ್ರು ಖಾಲಿ ಖಾಲಿ ಖಾಲಿ, ಎಲ್ಲ ಫುಲ್ ಖಾಲಿ ಖಾಲಿ ಇದೆ ಇಲ್ಲಿ. ಇಲ್ಲೆಲ್ಲ ರಾತ್ರಿ ಫುಲ್ಲು ಸೆಲೆಬ್ರೇಷನ್ ಇತ್ತು ಇಲ್ಲಿ. ಇದೇ T V R C B ಇದು ಬೋಟ್ ಹಾಕಿದ್ರಲ್ಲ, ಟಿ ವಿ ಹಾಕಿ ಮ್ಯಾಚ್ ಫಿಕ್ಸಿಂಗ್ ಇದು ಮಾಡಿದ್ರು ಮ್ಯಾಚ್ ನೋಡೋದಕ್ಕೆ. ಒಂಥರ ಸಖತ್ತಾಗಿತ್ತು ಮ್ಯಾಚ್ ಮಾತ್ರ.